ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತು ಆಂಜನೇಯನ ಆರತಿ ಇದೆ, ಅದಕ್ಕೆ ನಮ್ಮಮ್ಮ ಹೂವು ಏರಿಸ್ತಾ ಇದ್ದಾರೆ ನೋಡಿ.
ಟೊಮಟ ದೇವರು ಎಲ್ಲ ತೋರಿಸು.
ನೋಡಿ, ಹೂವು ಏರಿಸ್ತಾ ಐತೆ ನಮ್ಮಮ್ಮ. ಹೋದ ವರ್ಷ ನಾನೇ ಏರಿಸಿದ್ದೆ, ಈ ವರ್ಷ ನಮ್ಮಮ್ಮ ಏರಿಸ್ತೈತೆ ನೋಡಿ ಟೊಮಟ. ನನ್ನ ತಮ್ಮ ನೋಡ್ರಿ ಇಲ್ಲಿ ಬಟ್ಟೆ ಇನ್ನೂ ಹುಡುಕ್ತಾ ಇದ್ದಾನೆ.
ಹಾಯ್ ಫ್ರೆಂಡ್ಸ್,
ಇವತ್ತು ನೋಡಿ ಫ್ರೆಂಡ್ಸ್, ನಾನೇ ರಂಗೋಲಿ ಹಾಕಿರೋದು ನೋಡಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ನಮ್ಮಮ್ಮ ಎಲೆನೂ ಏರಿಸ್ತಾ ಐತೆ. ಹೆಂಗೆ ಏರ್ಸುತ್ತೋ ಗೊತ್ತಿಲ್ಲ ನನಗೆ. ಅಮ್ಮ ಒಂದು ಹಾಯ್ ಹೇಳಮ್ಮ.
ಹಾಯ್ ಫ್ರೆಂಡ್ಸ್, ಅಪ್ಪಾಜಿ ಬಂತು ನೋಡಿ ತೋರಿಸು.
ನೋಡಿ ನೋಡಿ ಫ್ರೆಂಡ್ಸ್, ನಮ್ಮಪ್ಪಾಜಿ ಹ್ಯಾಂಡ್ಸಮ್ ಹ್ಯಾಂಡ್ಸಮ್ ಆಗಿದ್ದಾರೆ. ನಿನ್ನಂತ ಅಪ್ಪ ಇಲ್ಲ.
ಸಾಕು ಸಾಕು.
ನೋಡಿ ಫ್ರೆಂಡ್ಸ್, ನಮ್ಮಮ್ಮ ಅರ್ಶಿನ ಕುಂಕುಮ ಇಕ್ತಾ ಇದ್ದಾರೆ ಟೊಮ್ಟಕ್ಕೆ.
ನೋಡಿ
ನೋಡಿ ಫ್ರೆಂಡ್ಸ್, ನಾನು ಏರಿಸ್ತಿದ್ದೆ, ಇವತ್ತು ನಮ್ಮಮ್ಮ ಏರಿಸ್ತಾ ಐತೆ.
ಅಮ್ಮ ಗಟ್ಟಿ ಆಗ್ಬಿಟ್ಟೈತಿ ಇದು ಟೊಮಟ.
ಊರು ಕಳ್ಸಿದ್ದೀರ ಒಂದು ವೈಟ್ ಹಾಕೊಂಡು ತಿರ್ಕೊಬಾರ್ದು ಎಷ್ಟು ಅದಕ್ಕೆ ಮನೆದ ಗೋಡೆ ಮೇಲೆ ಹಂಗೆ ಇದಾವೆ ಎಲ್ಲ ಅಂಟ್ಕೊಂತ ಹೋಗ್ತವೆ.
ಏನಾಯ್ತು
ಗೊತ್ತಿಲ್ಲ ನನಗೆ, ಗೊತ್ತಿಲ್ಲ ಏನು ಹೇಳ್ತೈತಿ ಅಂತ. ಏನಪ್ಪ?
ಒಂದು ಗಾಡಿ ಬೀಳುತ್ತೆ ಅಂಗ್ಳದು.
ಗಾಡಿಕಿ ಗಾಡಿಕಿನೇ ಯಾವುದು ದೊಡ್ಡ ಗಾಡಿದೆ?
ಹ್ಞೂ, 100 100 ಇರ್ತದೆ. ಎಲ್ಲ ಆಯ್ತು, ಮೇಲೆ ಆಯ್ತು, ಹತ್ತು.
ದೊಡ್ಡ ಗಾಡಿಕಿ ಅಂತ ಎಲ್ಲಿಕ್ಕಿದ್ಯಮ್ಮ?
ಗೊತ್ತಿಲ್ಲ.
ಸಾಕಾ?
ಇರು.
ನಮ್ಮಮ್ಮ ಆರತಿ ಹೊತ್ಕೊಂಡಿದ್ದಾರೆ. ನಾನು ಆರತಿ ಹೊತ್ಕೊಳ್ಳೋಣ ಅನ್ಕೊಂಡಿದ್ದೀನಮ್ಮ.
ಎಷ್ಟು ಬಾಯ್ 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 ಬಾಯ್.
ಹೊತ್ಕೊಂಡ್ಲಾ?
ವಿಡಿಯೋ ಫೋಟೋ ತೆಗ್ದ ಒಂದು.
ಅಲ್ಲೇ ಒಂದು
ತೆಗಿ.
ತೆಗ್ದ ಇರು, ಇದಕ್ಕೆ ಪೂಜೆ ಮಾಡ್ತೀನಲ್ಲ.
ಪೂಜೆ ಮಾಡಿಬಿಟ್ಟು ನನಗೆ ಆರತಿ ಹೊರ್ಸು. ನೋಡಿ ಫ್ರೆಂಡ್ಸ್, ಫೋಟೋ ತೆಗಿತೀನಿ. ಅಜ್ಜಿ ಆದ್ಮೇಲೆ ನೆನಪು ಇರುತ್ತೆ.
ಹ್ಞೂ, ಆಯ್ತಾ?
ಹಾಂ. ಆಯ್ತು.
ನೀನು ಹೋಗು, ಬಾಯಿ ಮುಚ್ಕ. ಕಾಣಿಸ್ತಿಲ್ಲ. ಹಾಂ, ಹ್ಞೂ. ಭುವಿ, ಭುವಿ ಕಾಣಿಸ್ತಿಲ್ಲ, ಭುವಿ ಕಾಣಿಸ್ತಿಲ್ಲ. ಹಾಂ, ಕಾಣಿಸಲ್ಲ. ಇನ್ನ ದೂರ ಹಿಡ್ಕೋಬೇಕು. ದೂರ ಹಿಡ್ಕೊಂಡ್ರೆ ಎಲ್ಲರೂ ಕಾಣಿಸ್ತಾರೆ. ಭುವಿ ಕಾಣಿಸಲ್ಲ, ಎತ್ತು ಕೈನ ಈ ಕಡೆ ಸಾಕು.
ಹ್ಞೂ ಭೂವಿ
ಒಂದು ಟೊಮಟ
ಕರೆಕ್ಟ್, ಅವತ್ತು ಬಂದಿದ್ವಲ್ಲ.
ಐಸಿ.
ನಾ
ಎಷ್ಟು ಚೆನ್ನಾಗೈತೆ ನೋಡು.
ಇಲ್ಲೋಡು ನೋಡು, ಏಯ್ ವಿಡಿಯೋ ಮಾಡ್ತೀನಿ.
ಏ ಪಲ್ಲವಿ, ಏನಿದು? ನಾನೇನು
ಎಲ್ಲಿ?
ಏನೇನು ತಗೊಂಡಿದ್ಯಾ ಅಂತ
ನಾನು ಇದನ್ನು ತಗೊಂಡಿದ್ದೀನಿ, ಗೊಂಬೆ ಬೇಬಿ
ಅಲ್ಲಿಗೆ ಹೋಗು, ಬೂಯಿ ಥರ ಹೋಗು, ಬೂಯಿ ಥರ.
ಬೇಬಿ ಬೇಬಿ ತಗೊಂಡಿದ್ದೀನಿ ನಾನು.
ಹ್ಞೂ ಹ್ಞೂ ಆಮೇಲೆ ಇದು ಕೀ ಬಂದು ಸರಿಯಾಗಿ ತೋರಿಸು.
ರಿಬ್ಬನ್ ಅಷ್ಟು ಬೇಬಿ ಇಲ್ಲಿ ಬರ್ದಿದ್ದಾರೆ ಬೇಬಿ ಅಂತ.
ಬೇಬಿನಾ? ಹ್ಞೂ, ನಿನ್ನ ಥರನೇ ಐತದ.
ಅನ್ಕೊಂಡೈತೆ.
ಕ್ಲಬ್ಸು, ರೂಬಿ ಕ್ಲಬ್ಸು ಏನಂತಾರೆ ಇದನ್ನು?
ನಿಂದೆಲ್ಲಿ?
ರೂಬಿಕ್ಯೂ
ಇದೊಂದೇ ನೀನು ತಗೊಂಡಿದ್ದು
ಇದೊಂದೈತೆ.
ಬ್ರೇಸ್ಲೈಟ್?
ನಾನು ಎರಡು ತಗೊಂಡಿದ್ದೀನಿ, ಅವನು ಎರಡು ತಗೊಂಡಿದ್ದಾನೆ.
ನೀನು ಇನ್ನೊಂದೇನು? ಇದು ರಿಬ್ಬನ್ನು. ಹ್ಞೂ, ಚೆನ್ನಾಗಿತ್ತಾ? ಇಷ್ಟ ಆಯ್ತಾ? ಹ್ಞೂ,
ಇದಕ್ಕೆ ಟೋಪಿ ಬೇರೆ ಐತೆ ನೋಡಿ.
ಇನ್ನೊಂದ್ಸಲ ಎಲ್ಲಿಗಾದ್ರೂ ಹೋಗಕ್ ಕೇಳ್ತೀವಿ, ಆಯ್ತಾ?
ಬಫ್ ಬಫ್ ಆಗೋಗೈತೆ ಇದು.
ಇನ್ನೊಂದ್ಸಲ ಎಲ್ಲಿಗೂ ಹೋಗಲ್ಲ ಸದ್ಯಕ್ಕೆ.
ಎಲ್ಲಿಗಾದ ಹೋದಲ್ಲ.
ಜಾತ್ರೆ ಅಂತ ಬಂದಿತ್ತಲ್ಲ, ಅದಕ್ಕೆ ಕೊಡಿಸಿದ್ದು.
ನೋಡ್ರಿ ಫ್ರೆಂಡ್ಸ್, ಹಿಂಗಂದ್ರೆ ಸಾಕು ಒಂಥರ ಕಾಣುತ್ತೆ.
ಹ್ಞೂ, ಖುಷಿ ಆಯ್ತು ಇಬ್ರಿಗೂ ಇವತ್ತು.
ಮನೆ ಕಂಡೈತಿ,
ಇಷ್ಟು ದಿನಕ್ಕೆ ಇವತ್ತು ಖುಷಿ ಅಲ್ಲೇ.
ಮನೆ ಕಂಡೈತಿ.
ಅಪ್ಪ ಟೊಂಟ ತಿಂತಾಯ್ತಾ ಅಲ್ಲೇ.
ತಿನ್ಲಿ ತಿನ್ಲಿ, ಕೊಡ ಇಲ್ಲಿ.
ಹ್ಞೂ,
ಇದೇ ಕೊಡಿಲಿ, ಕೊಡಿಲಿ.
ಐಶು ಇಲ್ಲಿ ನೋಡಿ, ಇಲ್ಲಿ ಐಶು ಇಲ್ಲಿ ನೋಡಿ. ಹೊಡಿತೀನಿ ಸರಿಯಾಗಿ ಬೇಬಿನ.
ಈ ಸಲ ಗಟ್ಟಿ ಅಂದರೆ ಗಟ್ಟಿ ಮಾಡಿಬಿಟ್ಟಿದ್ದೀನಿ, ಮುರಿಯೋಕ್ಕೆ ಬರಲ್ಲ. ಪಾಕ ಮಾಡಿಬಿಟ್ಟು ಕಲಿಸ್ಬಿಟ್ಟಿದ್ದೀನಲ್ಲ, ಅದು ಗಟ್ಟಿ ಆಗ್ಬಿಟ್ಟೈತೆ ಸಖತ್ತಾಗಿ.
ಕೊಡಿಲ್ಲ, ಹಂಗಲ್ಲ ಬಿಚ್ಚಬೇಕಾಗಿರೋದು, ಹಂಗಲ್ಲ.
ತೆಗಿಬಿಡಿ ಇಲ್ಲಿ ನೋಡು ಎಷ್ಟು ಗಟ್ಟಿ. ತಡಿ ತಡಿ ಒಂದು ನಿಮಿಷ, ಸಿಕ್ಕಾಪಟ್ಟೆ ಗಟ್ಟಿ, ಮುರಿಯೋಕ್ಕೂ ಬರಲ್ಲ.
ಏ ಹಂಗಲ್ಲ ಬಿಡಬೇಕಾಗಿರೋದು, ಹಿಂಗೆ
ಹಾಂ, ಈ ಥರ ಚೆನ್ನಾಗೈತೆ. ಹಾಂ,
ಕೊಡು, ಮುರ್ಕೊಂಡು ಕೊಡ್ನಲ್ಲ, ಸರಿ ಮುರ್ಕೊಂಡು ಕೊಡ್ತೀನಿ ತಗೋ, ತಿನ್ನಪ್ಪ. ಯಾರಿಗೆ ಬೇಕು ತಗೊಳ್ರಿ ತಗೊಳ್ರಿ, ನೋಡ್ರಿ ನೋಡಿ ಎಷ್ಟು ಗಟ್ಟಿ
ಅಪ್ಪಾಜಿ ಕೊಡು.
ನೋಡಿ ಫ್ರೆಂಡ್ಸ್, ಬೇಬಿ ತಗೊಂಡಮ್ಮ ಅವನು. ಏನಕ್ಕೆ ಇವಾಗಲೂ ವಿಡಿಯೋ ಮಾಡ್ತಿದ್ಯಮ್ಮ?
ಬಸ್ ಮಾಡ್ತಾ ಇದ್ದೀನಿ.
ಬಾ.
ಇದು ಹೆಂಗಪ್ಪ ಮಾಡೋದು?
ಕಿವಿ ನೋಡ್ರಿ ಫ್ರೆಂಡ್ಸ್, ಈಟೇಟೈತೆ.
ಹೆಂಗೈತಮ್ಮ ಟೊಮ್ಟ?
ಗಟ್ಟಿಯಾಗಿ ಹೋಗುತ್ತೆ.
ಹ್ಞೂ, ಮಲ್ಕೊಂಡು ತಿಂತಾರೆ ಯಾರನ್ನ ಟೊಮ್ಟನ?
ಮನ್ಕಂಡು ತಿಂತ ನೋಡಲ್ಲಿ.
ಅಲ್ಲಿ ನೋಡಿ, ಇಲ್ಲಿ ಟೊಮ್ಟ ತಿಂತಾರೆ, ಟೊಮ್ಟ ಆರ್ತಿದು ಟೊಮ್ಟ. ನಾನೇನು ಮಾಡ್ತಿರೋದಮ್ಮ?
ಸಾಕ ಅಂತ.
ಹಾಂ, ಏನು
ಏನೇ
ಡೋರ್ ತೆಗ್ದು ಹಂಗೆ ಹೋಗೋಳು ಫ್ರಿಜ್ಜಿಂದು. ನೋಡಮ್ಮ ನಿನ್ನ ಮಗನ್ನ
ಇದೇ ಬುಲೆಟ್.
ಹೆಂಗ್ ಬಿಟ್ಟಿದ್ದು,
ಸುಮ್ಮನೆ
ಊಸ್ ಬಿಟ್ಬಿಟ್ಟು ಬುಲೆಟ್ ಅಂತವನೇ, ಬುಲೆಟ್ ಅಂತೆ ಬುಲೆಟ್. ಏನು ಮಾಡ್ತಿದ್ಯಮ್ಮ?
ನಿನ್ ಮಗ ನಗಿಸ್ತಿದ್ನಲ್ಲ, ಹಿಂಗೆ ಇಡಕ್ ಹೋದ ಹಿಂಗೆ ಬಿಟ್ಟಿದ್ದೆ.
ಹಾಲೆಲ್ಲ ಚೆಲ್ಲಿ ಒರೆಸ್ತಾ ಇದ್ದಾರೆ ಮೇಡಮ್. ತೋರ್ಸು ಹಾಲು ಸೋರ್ ತೋರ್ಸು, ಹೋಗು.
ಹಾಯ್ ಫ್ರೆಂಡ್ಸ್, ಇದೇ ಹಾಲಿನ ಸ್ನಾನ.
ಇಷ್ಟೊಂದು ಹಾಲೆಲ್ಲ ಚೆಲ್ಬಿಟ್ಟು ಹಾಲಿನ ಟೀ ಮಾಡವ ಅಂತ ಬಿಟ್ರೆ.
ಹಾಯ್ ಫ್ರೆಂಡ್ಸ್, ನನ್ನ ಡ್ಯಾನ್ಸಿಗೆ ಬರ್ತೀರಾ ಫ್ರೆಂಡ್ಸ್ ನೀವು?
ಬಾ ಕ್ಲೀನ್ ಮಾಡು ಬಾ.
ನನ್ನ ಕೈಲಾಗಲ್ಲ.
ಸೇವೆ.
ಕ್ವೀನ್ ಅಂತೆ, ಕ್ವೀನು.
ಕ್ವೀನ್. ನೋಡಿ ಫ್ರೆಂಡ್ಸ್, ನಮ್ಮಮ್ಮ ನನ್ನ ಹತ್ರನೇ ಕೆಲಸ ಮಾಡು.
ನೀನೇ ಚೆಲ್ಲಿದ್ದಲ್ವ, ಅದಕ್ಕೆ ನೀನೇ ಒರೆಸ್ಬೇಕು. ಯಾತಕ್ಕೆ ಚೆಲ್ಲಿದ್ದೆ?
ಕ್ವೀನ್ ಮಾಡಿದೆ, ಅದು ತಪ್ಪಲ್ಲ.
ಹ್ಞೂ, ಕ್ಯೂನ್
ಏನಾರು ಕ್ವೀನು ಪ್ರಿನ್ಸಸ್ ನೀನು ತೋರ್ಸಕ್ಕಿಕ್ತ್ಯಾ?
ರಾಣಿ ಅಂತ ಅವಳು. ಕ್ಯೂನು ಕ್ಯೂನು. ಹ್ಞೂ, ನೀನು ಮಾಡಿದ್ದಲ್ವಾ, ಅದಕ್ಕೆ ನಿನಗೆ ಕ್ಲೀನ್ ಮಾಡೋಕೆ ಇಟ್ಟಿರೋದು. ಏನಕ್ಕೆ ಚೆಲ್ಲಬೇಕಾಗಿತ್ತು?
ಹಂಗಾರೆ ನೀನು ನೆಲ ಒರ್ಸಕ್ಕೆ ಹೇಳ್ತಿಯಲ್ಲ ನನಗೆ, ಅದಕ್ಕೆ ನಿಂದು ತಪ್ಪು, ನೀನೇ ಮಾಡ್ಬೇಕು.
ಹ್ಞೂ, ಹೋಗ್ಲಿ, ಒಂಚೂರು ಟೀ ಮಾಡಿಕೊಡು, ತಲೆನೋತೈತೆ.
ಹೌದೇ?
ಹ್ಞೂ ಹ್ಞೂ,
ಬಾ. ಹೆಂಗ್ ಮಾಡೋದು?
ಎಲ್ಲ ಗೊತ್ತು ಫ್ರೆಂಡ್ಸ್.
ನೋ ಫ್ರೆಂಡ್ಸ್, ನನ್ಗೆ ಗೊತ್ತಿಲ್ಲ, ನಮ್ಮಮ್ಮ ಎಲ್ಲ ಸುಳ್ಳು ಹೇಳ್ತಾ ಇದ್ದಾರೆ.
ಫಸ್ಟಿಗೆ ಹಾಲು ಹಾಕ್ತಾವಳೆ.
ಅಷ್ಟೇನಾ?
ಹ್ಞೂ
ನಿಮ್ಮಿಬ್ರಿಗೆ ನಂಗೆ ಬೇಡ
ಹ್ಞೂ, ನೀನು ಕುಡಿ ಅಂತ ಯಾರು ಹೇಳಿದ್ದು?
ಒಂಥರ. ನೀ ದಿನಾಗ್ಲೂ ಕೊಡ್ತೇವೆ ಫ್ರೆಂಡ್ಸ್. ನಮ್ಮಮ್ಮ ನೋಡಿ ಸುಳ್ಳು ಹೇಳ್ತಾರೆ.
ಏನು?
ನಮ್ಮಮ್ಮ ನೋಡಿ ದಿನಾಗ್ಲೂ ಕುಡಿ ಅನ್ನುತ್ತೆ.
ಒಂದು ಕಡೆ ನಿಂತು ಮಾತಾಡವ, ಅದೇನು?
ಏ, ನಾನು ಹಾಲಿಡ್ಬೇಕು.
ಹಾಲಿಡಬೇಕು. ಹ್ಞೂ, ಎಷ್ಟೋ ನೀರು ಒಯ್ದ್ಲಪ್ಪ.
ಹಾಲಲ್ಲಿ ಇಡ್ಲಿ ಅಂತ. ಇಷ್ಟಕ್ಕೆ ಎಷ್ಟು ಸ್ಪೂನ್ ಉಪ್ಪು?
ಉಪ್ಪು
ಉಪ್ಪಲ್ಲ, ಸಕ್ಕರೆ. ಸಕ್ಕರೆ ಎಷ್ಟು?
ನಂಗೆ ಗೊತ್ತಿಲ್ಲ, ಫ್ರೆಂಡ್ಸ್ನ ಕೇಳು.
2 3 10 ಹಾಕ್ಬಿಡ್ತೀನಿ. ಎಷ್ಟು ಹಾಕ್ದೆ ನನಗೆ ಗೊತ್ತಿಲ್ಲ.
ಟೀಯಾ ಹೇಳಿದ್ದು, ಕಾಫಿ?
ನೋಡೋಣ ಅಂತ. ನನ್ಗೆ ಯಾಕೋ ಕಾಫಿ ಕುಡಿಯಂಗೆ ಅನ್ನಿಸ್ತಿಲ್ಲ, ಟೀ.
ಇಷ್ಟೊತ್ತು ಏನು ಹೇಳಿದ್ ನೀನು?
ನಾನು ಕುಡಿಯಲ್ಲ ಅಂತ. ನಾನು ಟೀ ಕುಡಿತೀನಿ, ಕಾಫಿ ಕುಡಿಯಲ್ಲ.
ಹ್ಞೂ,
ಎಷ್ಟು ಸಲ ಹೇಳೋದು?
ನೀನು ಮಹಾರಾಣಿ ಥರನೇ ಕಾಣಿಸ್ತಾ ಇದೀಯ ಇವತ್ತು.
ಮಹಾರಾಣಿ ಎಲ್ಲ ಏನು ಅಂತಾರೆ ಅದಕ್ಕೆ ಗೊತ್ತಾಗ್ತಿಲ್ಲ ನನಗೆ ಇವಾಗ.
ಕ್ಯೂನು,
ಹಾಂ, queen queen queen, Beauty queen ಅಲ್ಲ,
queen, beauty queen. ಹಾಂ,
ಕ್ವೀನ್. ಕ್ವೀನ್ ಹತ್ರನೇ
ಮಹಾರಾಣಿ. ಕಾಫಿ ಮಾಡಿಸ್ಕೊಂಡು ಕುಡಿತಾ ಇರೋದು.
ಕಾಫಿ ಮಾಡಿಸ್ತಾ ಇದ್ದಾರೆ ಇಲ್ಲಿ ನೋಡಿ ಫ್ರೆಂಡ್ಸ್.
ಹ್ಞೂ,
ಬಾ ಮಾಡು.
ಆಮೇಲೆ ಹಾಕೋದಾಯ್ತು. ಕುದಿಯೋದೇ ಒಂದು ಗಂಟೆ ಇದು.
ಹ್ಞೂ.
ಟೀ ಮಾಡಿದಾಗೆಲ್ಲ ಬೇಗ ಕುದಿಯಲ್ಲ, ನಾನು ಕುಡಿಬೇಕು ಅಂತ.
ಹ್ಞೂ.
ಕಾಫಿ ಮಾಡಿದಾಗೆಲ್ಲ ನೀವು ಕುಡಿಬೇಕು ಅಂತ ಬೇಗ ಬೇಗ ಉಕ್ಕುತ್ತೆ.
ಹ್ಞೂ, ಹಾಲು.
ಏನು ಮಾಡೋಣ? ಹ್ಞೂ.
ಹ್ಞೂ.
ಏನು ಮಾಡೋಣ? ಉಕ್ಬೇಕಾದ್ರೆ ಟೀ ಪುಡಿ ಹಾಕ್ಲಾ? ಟೀ ಆಗೋಯ್ತು.
ಓಕೆ, ನಿಮ್ಮ ಸ್ಕೂಲ್ ಚಿಕ್ಕದಂತಾನೆ.
ಹ್ಞೂ.
ಹ್ಞೂ, ಆಯಿತು.
ಸ್ಟೇಜ್ ಚಿಕ್ಕದೆ.
ಹ್ಞೂ.
ಸ್ಟೇಜ್ ದೊಡ್ಡದು, ಅಲ್ಲಿ ಮುಂದೆಗಡೆ ಇರೋ ಜಾಗ ಸ್ವಲ್ಪ ಸಣ್ಣದು.
ಎಷ್ಟಾಗ್ತಿದೆಯಾ?
ಎರಡು ಇಬ್ಬರಿಗೆ. ಇಲ್ಲೆಲ್ಲೋ ಬರ್ದೈತೆ. ಹಾಂ, 1 ಕಪ್ ಅಂತ.
ಹ್ಞೂ.
ಮ್ಯಾಕ್ಸ್ 1 ಕಪ್. ನಾವು 2 ಕಪ್ ಮಾಡ್ತಿದ್ದೀವಿ.
ಹ್ಞೂ.
ಅದಕ್ಕೆ 2 ಅತ್ತೆ.
ಅಂತೂ ಇಂತೂ ಟೀ ಮಾಡಿಬಿಟ್ಟವಳೆ.
ಟೀ ಅಲ್ಲ ಇದು, ಕಾಫಿ.
ಓ ಸಾರಿ, ಕಾಫಿ.
ನಾನು ಮರಿತಿದ್ದೀನಿ ಮುಂದೆ ನೀನು.
ಏಯ್, ಕಾಫಿ ಚೆಲ್ಲಬೇಕು.
ಒದಿಬೇಡ ಒದಿಬೇಡ, ನಾನು ಈಗಲೇ.
ನೀವು ಅಷ್ಟು ಸ್ವೀಟ್ ತಿಂದು ತಿಂದು ಕಣ್ಣು ಹತ್ತಂಗೆ.
ಹ್ಞೂ, ಕಾಫಿ ಏನಕ್ಕೆ ಕೊಟ್ಟೆ ಅಪ್ಪಂಗೆ? ನಾನು ಹೇಳಿದ್ನಾ?
ಹ್ಞೂ.
ಹ್ಞೂ, ನೀನಂತ ಹೇಳುದು.
ಹ್ಞೂ, ಕಾಫಿ ನನ್ನ ಮಗಳು ಮಾಡಿರೋ ಏಯ್, ಹಪ್ಳ ಏನಾದರೂ ಎತ್ಕೊಂಡು ತಿಂತಾರ ಅದರಲ್ಲಿ?
ಯಾಕೆ? ತಿನ್ನು ನೀನೆ.
ತಿಂಡಿ ಪೋತಿ.
ನಂದಾಗಿರೋದು ಇಷ್ಟೇ, ಅದೇ ತಿನ್ನೋದಿಷ್ಟು.
ಅವನೆಲ್ಲಿ?
ಅಮ್ಮ, ಹೆಂಗೈತೆ ಟೀ?
ಸೂಪರ್.
ಚೆನ್ನಾಗಿಲ್ಲ ಅಂತ ಗೊತ್ತು ನನಗೆ.
ಸಖತ್ತೈತೆ, ತಗ ಕುಡಿದು ನೋಡು.
ನಂಗೆ ಬೇಡ.
ತಗ ಸ್ವಲ್ಪ.
ಬೇಡ ಬೇಡ.
ಚೂರೇ ಚೂರು.
ಕಾಫಿ ಬೇಡ ನನಗೆ, ಟೀ ಕೊಡು.
ಟೀ ಕುಡಿಬಾರ್ದು ಚಿಕ್ಕ ಮಕ್ಕಳು.
ಕಾಫಿ ಕುಡಿಬೋದಾ?